ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮೀಣ ಅಂಚೆ ನೌಕರರಿಂದ ಒಂದು ದಿನದ ಮುಷ್ಕರ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಭಾರತೀಯ ಅಂಚೆ ಇಲಾಖೆಯಲ್ಲಿ 3 ಲಕ್ಷಕ್ಕೂ ಅಧಿಕ ಮಂದಿ ಗ್ರಾಮೀಣ ಅಂಚೆ ನೌಕರರು ಗ್ರಾಮೀಣ ಪ್ರದೇಶಗಳ ಹಳ್ಳಿ ಹಳ್ಳಿಗೂ ಅಂಚೆ ಇಲಾಖಾ ಸೇವೆಗಳನ್ನು ತಲುಪಿಸುತ್ತಿದ್ದು, ಕೆಲವು ವರ್ಷಗಳಿಂದ ಭಾರತೀಯ ಪೋಸ್ಟಲ್ ಪೇಮೆಂಟ್ ಮೂಲಕ ಮನೆಯ ಬಾಗಿಲಿನಲ್ಲೇ ಹಣ ಕಟ್ಟಿಸಿಕೊಳ್ಳುವುದು ಮತ್ತು ಹಣವನ್ನು ಬಿಡಿಸಿಕೊಳ್ಳುವುದು ಸೇರಿ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಗ್ರಾಮೀಣ ಜನರಿಗೆ ಒದಗಿಸುತ್ತಾ ಬರುತ್ತಿದ್ದಾರೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಗ್ರಾಮೀಣ ಅಂಚೆ ನೌಕರರ ಸಂಘದ ಕಾರ್ಯದರ್ಶಿ ಟಿ ಹನುಮಂತಪ್ಪ ಹೇಳಿದರು. ಅನೇಕ ಗ್ರಾಮೀಣ ಅಂಚೆ ನೌಕರರು ಅಂಚೆ ಇಲಾಖೆಯಲ್ಲಿ 30ರಿಂದ 40 ವರ್ಷಗಳಷ್ಟು ದೀರ್ಘಕಾಲದಿಂದ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದರು. ಸೂಕ್ತ ಸಂಬಳ, ಸಾರಿಗೆಗಳನ್ನಾಗಲಿ ಮುಂಬಡ್ತಿಗಳನ್ನಾಗಲಿ ನೀಡುತ್ತಿಲ್ಲ. ಈ ನೌಕರರು ನಿವೃತ್ತರಾದ ಸಂದರ್ಭದಲ್ಲಿ ನ್ಯಾಯಯುತವಾಗಿ ದೊರೆಯಬೇಕಾಗಿದ್ದ ನಿವೃತ್ತಿ ವೇತನವನ್ನಾಗಲಿ ನೀಡುತ್ತಿಲ್ಲ ಮತ್ತು ಗ್ರಾಮೀಣ ಅಂಚೆ ನೌಕರರುಗಳಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಸಲುವಾಗಿ ವರದಿ ನೀಡಲು ಕೇಂದ್ರ ಸರ್ಕಾರ ನೇಮಕ ಮಾಡಿದ್ದ ನಿವೃತ್ತ ನ್ಯಾಯಮೂರ್ತಿ ಕಮಲೇಶ ಚಂದ್ರ ಅವರ ಸಮಿತಿ ನೀಡಿದ್ದ ವರದಿಯನ್ನು ಜಾರಿಗೆ ತಂದಿಲ್ಲ. 8ನೇ ವೇತನ ಸಮಿತಿಗೂ ಈ ನೌಕರರುಗಳನ್ನು ಒಳಪಡಿಸದೆ ತಾರತಮ್ಯ ಧೋರಣೆ ಅನುಸರಿಸುತ್ತಾ ಜೀತದ ಆಳುಗಳಂತೆ ಕನಿಷ್ಠ ರೂಪದಲ್ಲಿ ನಡೆಸಿಕೊಳ್ಳುತ್ತಿರುವುದರ ವಿರುದ್ಧ ದೇಶಾದ್ಯಂತ ಅಂಚೆ ನೌಕರರ ಸಂಘಟನೆಯ ಕರೆಯ ಮೇರೆಗೆ ತರೀಕೆರೆ ತಾಲೂಕಿನ ಎಲ್ಲ ಗ್ರಾಮೀಣ ಅಂಚೆ ಕಚೇರಿ ನೌಕರರು ಎಲ್ಲ ಅಂಚೆ ಕಚೇರಿಗಳನ್ನು ಬಂದ್ ಮಾಡಿ ತರೀಕೆರೆ ಅಂಚೆ ಕಚೇರಿಯ ಮುಂದೆ ಮುಷ್ಕರ ನಡೆಸಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ಖಂಡಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಗ್ರಾಮೀಣ ಅಂಚೆ ಸಂಘದ ನೌಕರರಾದ ಪ್ರಧಾನ ಕಾರ್ಯದರ್ಶಿ ಟಿ ಹನುಮಂತಪ್ಪ, ಉಪಾಧ್ಯಕ್ಷರಾದ YU Gangadhara Shivashankar, S Kempaiah, M Panchakshari, N Ravi, Parameshwarappa ಮುಂತಾದವರು ಹಾಜರಿದ್ದರು. ಕೇಂದ್ರ ಸರ್ಕಾರ ಗ್ರಾಮೀಣ ಅಂಚೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಪಡಿಸಿದರು. ವರದಿ ಪ್ರದೀಪ್ ಎಚ್ಚಿ, ತರೀಕೆರೆ.